ನಮಸ್ಕಾರ, ನಾನು ಸತೀಶ್ ರಾಜಣ್ಣ ಅಂತ kolar lok sabha kshetra ದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀನಿ. ನಾನು kolar lok sabha ಚುನಾವಣೆ ಬಂದಾಗೆಲ್ಲನೂ ಲೋಕಸಭಾ ಅಭ್ಯರ್ಥಿ ಯಾರಾಗಬೇಕು ಅಂತ ಹೇಳಿದ್ರೆ ಎಡಗೈ ಮತ್ತು ಬಲಗೈ ಅನ್ನೋ ವಿಚಾರಗಳು ಮುನ್ನಡೆ ಬರ್ತಾ ಇದೆ. ಆದರೆ ಸ್ವತಂತ್ರ ಬಂದಾಗಿಂದ ಇದುವರೆಗೂ ಸಹ ಸುಮಾರು ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳಿರತಕ್ಕಂಥ ಬಲಗೈ ಸಮುದಾಯಕ್ಕೆ ಒಂದು ಬಾರಿ ಕೂಡ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಕೇವಲ ಒಂದು ಲಕ್ಷಕ್ಕಿಂತ ಕಡಿಮೆ ಇರುವ ಮತಗಳ ಮತಗಳಿರ್ತಕ್ಕಂಥ ಎಡಗೈ ಸಮುದಾಯದವರಿಗೆ ಸುಮಾರು ಒಂಬತ್ತು ಬಾರಿ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಅದರಿಂದ congress ಪಕ್ಷ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೋನಿಯಾ ಗಾಂಧೀಜಿಯವರಾಗಿರ್ಬೋದು, ರಾಹುಲ್ ಗಾಂಧೀಜಿಯವರಾಗಿರ್ಬೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಾಗಿರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರಾಗಿರ್ಬೋದು, ಉಪ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಒಕ್ಕೊರಲಿನಿಂದ ಮೊದಲನೇ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಮೊದಲಿನಿಂದ congress ಪಕ್ಷವನ್ನ ಬಲಗೈ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲಿಸಿಕೊಂಡು ಬರ್ತಾ ಇದ್ದಾರೆ. ಅದರಿಂದ ಈ ಬಾರಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಎಲ್ಲ ರಾಜ್ಯ ನಾಯಕರಿಗೆ, ರಾಷ್ಟ್ರೀಯ ನಾಯಕರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಪ್ರಾತಿನಿಧ್ಯವನ್ನ ಕೊಡೋದ್ರಲ್ಲಿ ಕಡೆಗಣಿಸ್ತಾ ಇದ್ದಾರೆ, ಅಭ್ಯರ್ಥಿಗಳನ್ನ ಭೇಟಿ ಮಾಡೋದ್ರಲ್ಲಿ ಕೂಡ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳ್ತಾ ನಾನು ನಾನು ಒಂದು ಮಾತನ್ನ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರಲ್ಲಿ ಕೇಳೋದಕ್ಕೆ ಬಯಸ್ತಾ ಇದ್ದೀನಿ. ಕೆ ಎಚ್ ಮುನಿಯಪ್ಪನವರೇ, ನೀವು ಇವತ್ತು ಗಮನಿಸಬೇಕು, ಸುಮಾರು ಎಂಟು ಬಾರಿ ನಿಮ್ಗೆ congress ಪಕ್ಷದಿಂದ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಸಮುದಾಯದ ಅತ್ಯಂತ ಅಲ್ಪ ಮತಗಳಿದ್ರು ಕೂಡ ಸ್ಪರ್ಧೆ ಮಾಡೋದಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ಯಾವತ್ತಾದ್ರೂ ಒಂದು ಬಾರಿ ನಿಮ್ಮ ಗೆಲುವಿಗೆ ಶ್ರಮಿಸಿದಂತಹ ಬಲಗೈ ಸಮುದಾಯದ ಕುಟುಂಬದವರಿಗೆ ಆಗ್ಲಿ ಅವ್ರಿಗಾಗ್ಲಿ ನೀವು ಕಿಂಚಿತ್ತಾದ್ರೂ ಕೃತಜ್ಞತೆ ಇದ್ರೆ ನಿಮ್ಗೆ ಒಂದು ಬಾರಿ ನಮಗೆ ಚುನಾವಣೆಯಲ್ಲಿ ಬಲಗೈ ಸಮುದಾಯದವರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೀರಾ. ನಿಮ್ಗೆ ನಿಮ್ಮ ಮಗಳಿಗೆ ಟಿಕೆಟ್ ಬೇಕು, M M L A ticket K G F ಅಲ್ಲಿ ನಿಲ್ಸ್ತೀರಾ ತಗೊಂಡೋಗಿ ಅವ್ರಿಗೆ ಬೋರ್ಡ್ ಅಧ್ಯಕ್ಷರು ಮಾಡ್ತೀರಾ. ನೀವು ಸ್ವತಃ ಎರಡು ಲಕ್ಷ ಹತ್ತು ಸಾವಿರ ಮತಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೋತರೂ ಸಹ ನೀವು ದೇವನಹಳ್ಳಿಯಲ್ಲಿ ಹೋಗ್ಬಿಟ್ಟು ಎಂ ಎಲ್ ಎ ಚುನಾವಣೆಯಲ್ಲಿ ಗೆದ್ದು ನೀವು ಅಲ್ಲಿ ಸಚಿವರು ಕೂಡ ಆಗ್ತೀರಾ. ಈಗ ಮತ್ತೆ ಲೋಕಸಭಾ ಚುನಾವಣೆ ಬಂದಾಗ ನಮ್ಮ ಅಳಿಯನಿಗೆ ಟಿಕೆಟ್ ಬೇಕು ಅಂತ ಬರ್ತಾ ಇದ್ದೀರಿ. ಇದು ಯಾವ ಸಾಮಾಜಿಕ ನ್ಯಾಯ? ಯಾಕೆ ನಾಲ್ಕು ಲಕ್ಷ ಇರ್ತಕ್ಕಂಥ ನಮ್ಮ ಬಲಗೈ ಸಮುದಾಯದ ಯಾರು ವಿದ್ಯಾವಂತರಿಲ್ವಾ? ನಿಮ್ಮ ಗೆಲುವಿಗೆ ಶ್ರಮಿಸಿದಂತ ಸುಮಾರು ಐವತ್ತು ವರ್ಷಗಳ ಜೀವನದಲ್ಲಿ ನಿಮಗೆ ರಾಜಕೀಯ ಚುನಾವಣೆಗೆ ಕಂಪ್ಲೀಟ್ ಆಗಿ ನಿಮ್ಮ ಬೆಂಬಲಕ್ಕೆ ನಿಂತು ನಿಮ್ಮ ಗೆಲುವಿಗೆ ಶ್ರಮಿಸಿದಂತ ಯಾವುದೇ ಬಲಗೈ ಸಮುದಾಯದ ಕುಟುಂಬಗಳಿಲ್ವೇ ನಿಮಗೆ? ನಿಮಗೆ ಸಾಮಾಜಿಕ ನ್ಯಾಯದಲ್ಲಿ ಏನಾದ್ರೂ ನಂಬಿಕೆ ಇದ್ದು ನಮ್ಮ ಬಲಗೈ ಸಮುದಾಯದ ಬಗ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಗೌರವ ಇದ್ರೆ ನೀವು ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಬಲಗೈ ಸಮುದಾಯದ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಮ್ಮ ಒಂದು ಅಭ್ಯರ್ಥಿಗಳ ಹೆಸರು ಹೇಳಬೇಕು ಅಂತ ನಾನು ನಿಮ್ಮ ಮುಖೇನ ನಿಮ್ಮ ಹತ್ರ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸಾಕಷ್ಟು ಅನುಭವ ಇದೆ ರಾಜಕೀಯದಲ್ಲಿ, ನಿಮಗೆ ಸಾಕಷ್ಟು congress ಪಕ್ಷ ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿದೆ. ಸಾಕು, ಇಲ್ಲಿಗೆ ಸಾಕು, ನೀವು ಸಾಕು ಮಾಡಿ. ನೀವು ಏನು ಇವತ್ತು ಸಚಿವರಾಗಿದ್ದರೆ ಅಲ್ಲಿ ಮುಂದುವರಿರಿ. ರಾಜ್ಯ ಸರ್ಕಾರದಲ್ಲಿ ನಿಮ್ಗೆ ಒಳ್ಳೆ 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 ಸಚಿವ ಸ್ಥಾನ ಕೊಟ್ಟಿದ್ದಾರೆ, ಅಲ್ಲಿ ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನಿಮ್ಮ ಕೊಡುಗೆಯನ್ನು ನೀಡಿ.
ದಯಮಾಡಿ ನೀವು ಈ ಬಾರಿ ಆದ್ರೂ ಕೂಡ ಗೌರವಯುತವಾಗಿ ನಮ್ಮ ಬಲಗೈ ಸಮುದಾಯದ ಅಭ್ಯರ್ಥಿಗಳನ್ನ, ವಿಶೇಷವಾಗಿ ನಿಮಗೆ ಸಾಕಷ್ಟು ಮೊದಲಿನಿಂದ ನಿಮ್ಮ ಚುನಾವಣೆ ಗೆಲುವಿಗೆ ಶ್ರಮಿಸಿದಂತ ನಿಮ್ಮ ಜೊತೆಯಲ್ಲಿ ಜೊತೆಯಾಗಿರ್ತಕ್ಕಂಥ ರಾಜಣ್ಣದ ಕುಟುಂಬದವ್ರು ಯಾರಿಗಾದ್ರೂ ಒಬ್ರಿಗೆ ಟಿಕೆಟ್ ಕೊಡಿ. ಇಲ್ದಿದ್ರೆ ನಮಗೆ ಕೊಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಕೂಡ ಬಲಗೈ ಸಮುದಾಯದ ಯಾರಿಗೆ ಒಬ್ರಿಗೆ ಟಿಕೆಟ್ ಕೊಡಿಸೋದಕ್ಕೆ ನೀವು ಪ್ರಯತ್ನ ಮಾಡಿ. ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು ಕೂಡ ನಿಮ್ಮ ಬೆಂಬಲಕ್ಕೆ ನಿಂತಾರೆ. ನಿಮ್ಮ ಬಗ್ಗೆ ಗೌರವ ಇರ್ತದೆ. ನೀವೊಬ್ಬ ಜನನಾಯಕರಾಗಿ ಒಮ್ಮ ಒಮ್ತೀರಾ. ಅದು ಬಿಟ್ಟು ನೀವು ಕೇವಲ ನಿಮ್ಮ ಕುಟುಂಬ, ನಿಮ್ಮ ಮಗಳು, ನಿಮ್ಮ ಅಂತರ ನಿಮ್ಮ ಕುಟುಂಬದ ಅಂತರಕಾಲಕ್ಕೆ ಇವಾಗ ದೊಡ್ಡ ಮಗಳು ಎಂ ಎಲ್ ಎ ಆಗ್ಬಿಟ್ಟಿದ್ದಾಳೆ, ಅದಕ್ಕೆ ಚಿಕ್ಕ ಮಗಳಿಗೋಸ್ಕರ ಚಿಕ್ಕ ಮಗಳ ಅಳಿಯನ್ಗೆ ನೀವು ತಗೊಂಡೋಗಿ ಎಂ ಪಿ ಟಿಕೆಟ್ ಕೊಡಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ. ಇದು ನಿಮ್ಮ ಕುಟುಂಬ ಪ್ರೇಮನ ತೋರಿಸ್ತಾ ಇದೆ. ಈ ಕುಟುಂಬ ಪ್ರೇಮದಿಂದ congress ಪಕ್ಷ ಬಲಿಪಶು ಆಗ್ತದೆ. ಕಳೆದ ಬಾರಿ ಕೇವಲ ಒಂದು ಸಣ್ಣ ನಾಯಕ ನಮ್ಮ ಮೇಲೆ ನೀವು ಎರಡು ಲಕ್ಷ ಹತ್ತು ಸಾವಿರ ಮತಗಳ ಅಂತರದಿಂದ ನೀವು ಸೋತಿದ್ದೀರಿ. ಇದೇ ಬಾರಿ ಈ ಮೊಂಡುತನ ಮುಂದುವರಿಸಿದ್ದೆ ಆದ್ರೆ ಈ ಚುನಾವಣೆಯಲ್ಲೂ ಕೂಡ ನಮ್ಮ congress ಪಕ್ಷದ ಭದ್ರಕೋಟೆ ಆಗಿರುವ ಕೋಲಾರ ಜಿಲ್ಲೆಯಲ್ಲಿ ಫಲಿತಾಂಶದ ಮೇಲೆ ಪರಿಣಾಮ ಬೀರ್ತದೆ ಅಂತ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಹಿಂದೆಂದಿಗಿಂತಲೂ ಕೂಡ ಬಲಗೈ ಸಮುದಾಯವರು ಅತ್ಯಂತ ಎಚ್ಚ ಎಚ್ಚೆತ್ಕೊಂಡಿದ್ದಾರೆ. ನಮಗೆ ಸಾಮಾಜಿಕವಾಗಿ ರಾಜಕೀಯವಾಗಿ ಅನ್ಯಾಯ ಆಗ್ತಾ ಇದೆ. ಈ ಬಾರಿ ಕೂಡ ನಮಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಮ್ಮ ಚುನಾವಣೆಯಲ್ಲಿ ನಾವು ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕಾಗ್ತದೆ ಅಂತ ಎಲ್ಲ ನಮ್ಮ ಸಂಘಟನೆ ಮುಖಂಡರುಗಳು, ನಮ್ಮ ಸಮುದಾಯದ ನಾಯಕರು, ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ನಮ್ಮ ಸಮುದಾಯದ ನಮ್ಮ ಸರ್ವೋಚ್ಚ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಈ ಬಗ್ಗೆ ಗಮನ ಹರಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ, ಯಾವುದೇ ಕಾರಣಕ್ಕೂ ಇಲ್ಲಿ ಎಲಗೈ ಸಮುದಾಯಕ್ಕೆ ಕೊಡದೆ ಒಂದು ಸಾರಿ ಆದ್ರೂ ಕೂಡ ನಮ್ಮ ಬಲಗೈ ಸಮುದಾಯದ ಅಭ್ಯರ್ಥಿಗಳನ್ನ ಇಲ್ಲಿ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಬಲಗೈ ಸಮುದಾಯಕ್ಕೆ ಕೊಟ್ಟಿದ್ದೆ ಆದ್ರೆ congress ಪಕ್ಷದಲ್ಲಿ kolar lok sabha ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಕೂಡ ನಾನು ಘಂಟಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದೀನಿ. ನಮ್ಮೆಲ್ಲರೂ ಕೂಡ ನಾನು ಮತ್ತೊಂದು ಸರಿ ಘೋಷಣೆ ಮಾಡ್ತಾ ಮನವಿಯನ್ನು ಮಾಡ್ಕೊಳ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.